ಸ್ನೇಹಿತರೆ ನಮಸ್ಕಾರ. ಮಾಜಿ ಸಿಎಂ ಆಗಿರುವಂತಹ ಮತ್ತು ಕೇಂದ್ರದ ಸಚಿವರು ಕೂಡ ಆಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಮತ್ತು ರಾಜ್ಯದ ಡಿ ಸಿ ಎಂ ಹಾಗೆಯೇ ಕೆಪಿಸಿಸಿಯ ಅಧ್ಯಕ್ಷರಾಗಿರುವಂತಹ dkshivakumar ನಡುವೆ ವಾಕ್ ಸಮರ, ವಾಗ್ಯುದ್ಧ ಈಗ ಇನ್ನೊಂದು ಹಂತಕ್ಕೆ ಹೋಗಿ ತಲುಪ್ತಾ ಇದೆ. ದಿನ ದಿನವೂ ಕೂಡ ಒಬ್ಬರ ಮೇಲೆ ಮತ್ತೊಬ್ಬರು, ಮತ್ತೊಬ್ಬರ ಮೇಲೆ ಇನ್ನೊಬ್ಬರು ಆರೋಪವನ್ನ ಪ್ರತ್ಯಾರೋಪಗಳನ್ನ ಮಾಡಿಕೊಂಡು ಇಲ್ಲಿ ನಿರಂತರವಾದಂಥ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ಕೂಡ dkshivakumar ಅಂತೂ ಏಕವಚನದಲ್ಲೇ ಕುಮಾರಸ್ವಾಮಿಯ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಾರೆ ಮತ್ತು ಜನ್ಮವನ್ನ ಜಾಲಾಡ್ತಿದ್ದಾರೆ. ಕುಮಾರಸ್ವಾಮಿ ಮಾಡಿದಂತಹ ಒಂದೊಂದು ಅಪರಾಧಗಳನ್ನ ಅಥವಾ ಒಂದೊಂದು ಅನಾಚಾರಗಳನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಕೆಲಸವನ್ನ ಯಾ ಎಲ್ಲಿ dkshivakumar ಮಾಡೋಕೆ ಶುರು ಮಾಡಿದ್ರೋ, ಕುಮಾರಸ್ವಾಮಿಯು ಕೂಡ ಈಗ dkshivakumar ವಿರುದ್ಧ ನಿರಂತರವಾದಂಥ ವಾಗ್ದಾಳಿಯನ್ನ ಮಾಡ್ತಿದ್ದಾರೆ. ಮೊದಲಿಗೆ ಈ ಮಾಜಿ ಸಿಎಂ ಮತ್ತು ಕೇಂದ್ರದ ಸಚಿವರು ಕೂಡ ಆಗಿರುವಂತಹ ಎಚ್ ಡಿ ಕುಮಾರಸ್ವಾಮಿಯವರು dkshivakumar ಅವರ ವಿರುದ್ಧ ಆರೋಪದ ಪಟ್ಟಿಯನ್ನೇ ಇಡೋಕೆ ಶುರು ಮಾಡಿದ್ರು, ವಾಗ್ದಾಳಿಯನ್ನ ನಡೆಸೋಕೆ ಶುರು ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆಯನ್ನ ಅಥವಾ ಪ್ರತ್ಯುತ್ತರವನ್ನ ಕೊಡೋದಕ್ಕೆ ಶುರು ಮಾಡಿದಂತಹ dk ವಾಗ್ಯುದ್ಧವನ್ನೇ ಶುರು ಮಾಡಿದ್ರು. ಏಕವಚನದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು. ಡೈಲಿ ಡೈಲಿ ಕೂಡ ಇವರಿಬ್ಬರ ಈಗ ಆರೋಪ ಪ್ರತ್ಯಾರೋಪ ತಾರಕಕ್ಕೆ ಏರ್ತಾನೆ ಇದೆ. ಈಗ ಇದು ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಮತ್ತೆ ಆಣೆ ಪ್ರಮಾಣದಡೆಗೆ ಬಂದು ನಿಂತಿದೆ. ಒಂದು ಸಲ ಆಣೆ ಪ್ರಮಾಣದಲ್ಲಿ ದೊಡ್ಡ ಪಾಠವನ್ನೇ ಕಲ್ತಿರುವಂತಹ ಎಚ್ ಡಿ ಕುಮಾರಸ್ವಾಮಿ ತಾವು ಬದಲಾಗಿಲ್ಲ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಮತ್ತೆ ಮರೆತು ಅದೇ ಆಣೆ ಪ್ರಮಾಣದ ಬಗ್ಗೆ ಮಾತನಾಡಿದ್ದಾರೆ. ಈ ಹಿಂದೆ ನಡೆದಂತಹ ಆಣೆ ಪ್ರಮಾಣದಲ್ಲಿ ಇಬ್ರು ಕೂಡ ಏಟನ್ನ ತಿಂದಿದ್ರು. ಕುಮಾರಸ್ವಾಮಿಯವರು ಕೂಡ ಏಟನ್ನ ತಿಂದಿದ್ದಾರೆ, ಯಡಿಯೂರಪ್ಪನವರು ಕೂಡ ಏಟನ್ನ ತಿಂದಿದ್ದಾರೆ. ಆದ್ರೆ ಈಗ ಇದನ್ನ ಮರೆತಿರುವಂತಹ ಇದೇ ಕುಮಾರಸ್ವಾಮಿ ಮತ್ತೊಮ್ಮೆ ಆಣೆ ಪ್ರಮಾಣದ ಮಾತನಾಡಿದ್ದಾರೆ. ಇದು ಮತ್ತೊಂದು ಇತಿಹಾಸ ನಿರ್ಮಾಣಕ್ಕೆ ಕಾರಣ ಆಗುತ್ತಾ ಅನ್ನುವಂಥ ಪ್ರಶ್ನೆಗೆ ಈಗ ಮೂಲ ಹುಡುಕುವಂತಹ ಒಂದು ಕಾಲ ಬಂದಿದೆ. ಕಾರಣ ಏನಂತ ಹೇಳಿದ್ರೆ, ಆಣೆ ಪ್ರಮಾಣ ಅನ್ನೋದು ಅಷ್ಟು ಲೈಟಾಗಿ ತೆಗೆದುಕೊಳ್ಳುವಂಥ ವಿಚಾರ ಅಲ್ವೇ ಅಲ್ಲ. ಈಗಾಗಲೇ dkshivakumar ಅವರ ಮೇಲೆ ಆರೋಪಗಳನ್ನು ಮಾಡ್ತಾ ಬಂದಂಥ ಕುಮಾರಸ್ವಾಮಿ ಈ ಆರೋಪಗಳನ್ನು ಸಮರ್ಥನೆ ಮಾಡುವಂಥ ದೃಷ್ಟಿಕೋನದಲ್ಲಿ ಅಜ್ಜಯ್ಯನ ಹೆಸರಿನಲ್ಲಿ ಪ್ರಮಾಣ ಮಾಡಲಿ, ನಾನು ಎಲ್ಲಿ ಬೇಕಾದರೂ ಬಂದು ಪ್ರಮಾಣ ಮಾಡೋದಕ್ಕೆ ಸಿದ್ಧ ಅನ್ನುವಂತಹ ಒಂದು ಹೇಳಿಕೆ ಏನಿದೆ, ಇದು ಈಗ dkshivakumar ಪಿತ್ತ ನೆತ್ತಿಗೇರುವಂತೆ ಮಾಡಿದೆ. ಮತ್ತೆ dkshivakumar ಏಕವಚನದಲ್ಲೇ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಹಜವಾಗಿ dkshivakumar ಇವತ್ತು ಈ ಹಂತದಲ್ಲಿ ಇರೋದಕ್ಕೆ ಪ್ರಮುಖ ಕಾರಣ ಯಾರು? ಅಜ್ಜಯ್ಯ. ಅಜ್ಜಯ್ಯನ ಶಕ್ತಿಯಿಂದನೇ ಇಷ್ಟೆಲ್ಲ ಆಗ್ತಾ ಇರೋದು ಅನ್ನೋದು dkshivakumar ಅವರ ನಂಬಿಕೆ. ಹೀಗಿರುವಾಗ ಅದೇ ಅಜ್ಜಯ್ಯನ ಹೆಸರನ್ನ ತೆಗೆದಿದ್ದಕ್ಕೆ ಸಹಜವಾಗಿ dkshivakumar ಕೆಂಡಾಮಂಡಲರಾಗಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರ ಜನ್ಮ ಜಾಲಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾದ್ರೆ ಇದು ಕುಮಾರಸ್ವಾಮಿಗೆ ಮುಳುವಾಗುತ್ತಾ? ಈ ಮಾತು ಕುಮಾರಸ್ವಾಮಿಗೆ ಮುಳುವಾಗುತ್ತಾ? ಕುಮಾರಸ್ವಾಮಿ ಈ ಮಾತಿನ ಬಳಿಕ ಮತ್ತೆ ಸಂಕಷ್ಟವನ್ನು ಎದುರಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತಾ? ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ರಾಜ್ಯದಲ್ಲಿ ಒಂದು ಕಡೆ ಈ ಸಿದ್ದರಾಮಯ್ಯ ಸರ್ಕಾರದ ಭ್ರಷ್ಟಾಚಾರಗಳಿರ್ಬೋದು, ಮೂಡದಲ್ಲಿ ನಡೆದಿರುವಂತಹ ಹಗರಣ, ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣ, ಈ ಎರಡೂ ಹಗರಣಗಳನ್ನು ವಿರೋಧಿಸಿ ಬಿಜೆಪಿ ಮತ್ತು ಜೆ ಡಿ ಎಸ್ ಜಂಟಿಯಾಗಿ ಪಾದಯಾತ್ರೆಯನ್ನು ನಡೆಸ್ತಿದೆ. ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನು ಹೊರಟಿದೆ. ಆದರೆ ಈ ಪಾದಯಾತ್ರೆಯ ಉದ್ದಕ್ಕೂ ಕೂಡ ಇಲ್ಲಿ ಪ್ರಮುಖವಾಗಿ ಕುಮಾರಸ್ವಾಮಿ ಮತ್ತು ಈ ಕುಮಾರಸ್ವಾಮಿಯ ಮಾತುಗಳನ್ನು ನೋಡ್ತಾ ಹೋದರೆ ಅವ್ರದ್ದು ಸ್ಪಷ್ಟ ಟಾರ್ಗೆಟ್ ಏನು? ಕುಮಾರಸ್ವಾಮಿಯ ಟಾರ್ಗೆಟು ಡಿ ಕೆ ಶಿವಕುಮಾರ್ ಅವರು. ಹೌದು, ಡಿ ಕೆ ಶಿವಕುಮಾರನ್ನೇ ಈ ಪಾದಯಾತ್ರೆಯ ಉದ್ದಕ್ಕೂ ಕೂಡ ಟಾರ್ಗೆಟ್ ಮಾಡಿಕೊಂಡಿರುವಂಥ ಕುಮಾರಸ್ವಾಮಿ ನಿರಂತರವಾದಂಥ ವಾಗ್ದಾಳಿಯನ್ನು ಮಾಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ವಿರುದ್ಧ ಆರಂಭದಿಂದನೂ ಕೂಡ ಆರಂಭದಿಂದನೂ ಕೂಡ ವಾಗ್ಯುದ್ಧವನ್ನು ಮಾಡ್ಕೊಂಡು ಬಂದಿರುವಂತಹ ಕುಮಾರಸ್ವಾಮಿ ಈಗ ಒಂದು ಹಂತ ಮುಂದೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಆರಂಭದಲ್ಲಿ ಚಿಕ್ಕ ಪುಟ್ಟ ವಿಚಾರವನ್ನ ಚಿಕ್ಕ ಪುಟ್ಟ ವಿಚಾರವನ್ನ ಅದರಲ್ಲೂ ಕೂಡ ರಾಮನಗರದಲ್ಲಿ ಏನು ಮೊದಲಿಗೆ ವಿಚಾರ ಎತ್ತರು, ರಾಮನಗರ ಜಿಲ್ಲೆಯ ಹೆಸರು ಬದಲಾವಣೆ ವಿಚಾರವನ್ನ ಎತ್ತಿದ್ರು. ಅಲ್ಲಿಂದ ಶುರುವಾದಂಥ ಕುಮಾರಸ್ವಾಮಿಯ ಟಾರ್ಗೆಟ್ ಅಟ್ಯಾಕ್ ಈಗ ಬೇರೆ ಬೇರೆ ಹಂತಕ್ಕೆ ಬಂದು ಭ್ರಷ್ಟಾಚಾರ ಮತ್ತು ಆಣೆ ಪ್ರಮಾಣದವರೆಗೆ ಬಂದು ನಿಂತಿದೆ. ಹೌದು, D C M D K Shivakumar ಅವರು ಕುಟುಂಬ ಮತ್ತು ಅವರ ಆಸ್ತಿ ಪಾಸ್ತಿ ಜೊತೆಗೆ ಅವರ ದಬ್ಬಾಳಿಕೆ, ಅವರ ಜನಪ್ರಿಯತೆ ಎಲ್ಲದರ ಬಗ್ಗೆನೂ ಕೂಡ ಮಾತನಾಡ್ತಿರುವಂತಹ ಕುಮಾರಸ್ವಾಮಿಯವರು ಬೆಂಗಳೂರು, ಮೈಸೂರು ಸುತ್ತಮುತ್ತ ಕುಮಾರಸ್ವಾಮಿಯವರು ನೂರಾರು ಎಕರೆ ಜಮೀನು ಭ್ರಷ್ಟಾಚಾರದ ಮೂಲಕ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಏನು ಆರೋಪ ಮಾಡಿದ್ರಲ್ಲ, ಇದಕ್ಕೆ ಕೌಂಟರ್ ಕೊಡೋ ರೀತಿಯಲ್ಲಿ ರಾಮನಗರದ ಬಿಡದಿಯಲ್ಲಿ ಕುಮಾರಸ್ವಾಮಿ ಡಿ ಕೆ ಶಿವಕುಮಾರ್ ವಿರುದ್ಧ ಬೇಕಾಬಿಟ್ಟಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಟೀಕೆಗಳ ಸುರಿಮಳೆಯನ್ನು ಹರಿಸಿದ್ದಾರೆ. ಏನು, ನಾನು ಮುಖ್ಯಮಂತ್ರಿ ಆಗಿದ್ದಾಗ ದುಡ್ಡು ಹೊಡೆಯುವ ಕೆಲಸ ಮಾಡಿಲ್ಲ, ಬಿಜೆಪಿ ಜೆಡಿಎಸ್ ಹೊಂದಾಣಿಕೆ ನೋಡಿ ಕಾಂಗ್ರೆಸ್ ನಿದ್ದೆ ಹಾಳಾಗಿದೆ. ಜೊತೆಗೆ ಕೇತಗಾನಹಳ್ಳಿಯಲ್ಲಿ ಆಸ್ತಿ ಖರೀದಿ ಮಾಡುವಾಗ ಯಾರಿಗಾದರೂ ದಬ್ಬಾಳಿಕೆ ಮಾಡಿದ್ದೇನಾ? ಯಾರಾದರೂ ಒಬ್ಬರು ಬಂದು ಈ ಬಗ್ಗೆ ಆರೋಪವನ್ನು ಮಾಡಲಿ, ಹಾಗೇನಾದರೂ ಆಯಿತು ಅಂತ ಹೇಳಿದ್ರೆ ನಾನು ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಳ್ತೀನಿ ಅಂತೇಳಿ ಸವಾಲನ್ನು ಹಾಕ್ತಾರೆ. ಏಕವಚನದಲ್ಲಿ ಮಾತಾಡಬೇಕು ಅಂದರೆ ನಿಮಗಿಂತ ಹೆಚ್ಚಿನ ರೀತಿಯಲ್ಲಿ ನನಗೆ ಮಾತನಾಡೋದಕ್ಕೆ ಬರ್ತದೆ, ಆದರೆ ಅದು ನಮ್ಮ ಸಂಸ್ಕೃತಿ ಅಲ್ಲ. ನಿಮ್ಮಷ್ಟು ಸಣ್ಣತನಕ್ಕೆ ನಾನು ಇಳಿಯಲ್ಲ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ರಾಮನಗರಕ್ಕೆ ಬರುವಂಥ ಹದಿನೈದು ವರ್ಷಗಳ ಮೊದಲೇ ಚಲನಚಿತ್ರ ವಿತರಕನಾಗಿ ಕೇತಗಾನಹಳ್ಳಿಯಲ್ಲಿ ನಲವತ್ತೈದು ಎಕರೆ ಆಸ್ತಿ ಖರೀದಿ ಮಾಡಿದ್ದೇನೆ. ನಾನು ಮುಖ್ಯಮಂತ್ರಿಯಾಗಿದ್ದಾಗ ದುಡ್ಡು ಹೊಡೆಯುವಂಥ ಕೆಲಸವನ್ನು ಮಾಡಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಯಾವುದೇ ದಾಖಲೆಗಳಿಲ್ಲದೆ ಸುಳ್ಳು ಜಾಹೀರಾತುಗಳನ್ನು ನೀಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಮೂಡಾ ಸೈಟುಗಳ ಹಗರಣ ಸಂಬಂಧ ಬಿಜೆಪಿ ಜೆಡಿಎಸ್ ಚರ್ಚಿಸಿವೆ. ಸದನದಲ್ಲಿ ದಾಖಲೆಗಳ ಸಮೇತ ಎರಡೂ ಪಕ್ಷಗಳ ಹೋರಾಟವನ್ನು ಇನ್ನೂ ಕೂಡ ಮುಂದುವರಿಸ್ತೇವೆ. ಮುಖ್ಯಮಂತ್ರಿಗಳ ಕುಟುಂಬ ಹದಿನೈದು ಸೈಟುಗಳನ್ನು ಪಡೆದಿದ್ದಕ್ಕೆ ನಮ್ಮ ವಿರೋಧವಿಲ್ಲ. ಆದರೆ ಕಾನೂನು ಬಾಹಿರವಾಗಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಸರ್ಕಾರದ ಭೂಮಿಯನ್ನು ಸುಳ್ಳು ದಾಖಲೆ ನೀಡಿ ವಶಪಡಿಸಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ವಿರೋಧ ಇದೆ ಅಂತೇಳಿ ಹೇಳ್ತಾ ಇಲ್ಲಿ ನಮ್ಮ ಪ್ರಮುಖವಾದಂಥ ಟಾರ್ಗೆಟು ಈ ಭ್ರಷ್ಟಾಚಾರದ ವಿರುದ್ಧ. ಹಾಗೇನೆ ಇಲ್ಲಿ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರ ದಬ್ಬಾಳಿಕೆ ಮತ್ತು ಅವರು ಎಷ್ಟು ಭೂಮಿಯನ್ನು ಲಪಟಾಯಿಸಿದ್ದಾರೆ, ಎಷ್ಟು ಜನರಿಗೆ ಮೋಸ ಮಾಡಿದ್ದಾರೆ, ಸದಾಶಿವನಗರ ಮನೆಯಲ್ಲಿ ಗನ್ನನ್ನು ಇಟ್ಟು ಯಾರ ಆಸ್ತಿಯನ್ನು ವಸೂಲಿ ಮಾಡಿದ್ದಾರೆ ಅಥವಾ ತಮ್ಮ ಹೆಸರಿಗೆ ಬರೆಸ್ಕೊಂಡಿದ್ದಾರೆ, ಯಾರಿಗೆಲ್ಲ ದಬ್ಬಾಳಿಕೆ ಮಾಡಿದ್ದಾರೆ, ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ, ಇವ್ಯಾವುದು ಕೂಡ ನಮಗೆ ಗೊತ್ತಿಲ್ಲ ಅಂತೇನಲ್ಲ, ಎಲ್ಲದೂ ಕೂಡ ಗೊತ್ತಿದೆ. ಇನ್ನು ರಾಮನಗರ ಶಾಸಕ ಮತ್ತು ನೀವು ಕೋಡಿಹಳ್ಳಿಯಲ್ಲಿ ಅಕ್ರಮವಾಗಿ ಬಂಡೆ ಒಡೆದು ರಫ್ತು ಮಾಡಿದ್ದೀರಿ. ನೊಣವಿನಕೆರೆ ಅಜ್ಜಯ್ಯ ಏನಾದರೂ ನಿಮಗೆ ಕೊನೆಯ ಹಂತಕ್ಕೆ ಬಂದಿದ್ದೀಯಾ ಅಂತೇಳಿ ಹೇಳಿದ್ದಾರಾ? ಕನಕಪುರದಲ್ಲಿ ಎಷ್ಟು ಕುಟುಂಬ ಹಾಳು ಮಾಡಿದ್ದೀರಿ ಡಿ ಕೆ ಶಿವಕುಮಾರ್ ಅವರೇ? ಡಿ ಕೆ ಶಿವಕುಮಾರ್ ಅವರೇ, ಅಜ್ಜಯ್ಯನ ಮೇಲೆ ಗೌರವ ಇದ್ದರೆ ಪ್ರಮಾಣ ಮಾಡಿ, ನಾನೂ ಮಾಡ್ತೀನಿ. ಯಾರು ಪ್ರಾಮಾಣಿಕರು ಅಂತ ಹೇಳಿ ಗೊತ್ತಾಗ್ತದೆ. ಇಂದಿನಿಂದ ಡಿ ಕೆ ಶಿವಕುಮಾರ್ ಅವರಿಗೆ ಅಜ್ಜಯ್ಯನ ಶಾಪ ಪ್ರಾರಂಭವಾಗಲಿದೆ. ಇನ್ನು ಮುಂದೆ ಅಜ್ಜಯ್ಯ ಕೂಡ ಅವರಿಗೆ ರಕ್ಷಣೆಯನ್ನು ಕೊಡಲ್ಲ ಅಂತ ಹೇಳ್ಬಿಟ್ಟು ನೇರವಾಗಿ ವಾಗ್ದಾಳಿಯನ್ನು ಮಾಡ್ತಾರೆ ಇಲ್ಲಿ ಎಚ್ ಡಿ ಕುಮಾರಸ್ವಾಮಿಯವರು. ಯಾವಾಗ ಕುಮಾರಸ್ವಾಮಿಯವರು ಈ ಅಜ್ಜಯ್ಯನ ವಿಚಾರವನ್ನು ಎತ್ತಿ ಪ್ರಮಾಣದ ಒಂದು ಮಾತನ್ನ ಹೇಳ್ತಾರೋ ಆಗ ಸಹಜವಾಗಿ ಡಿ ಕೆ ಶಿವಕುಮಾರ್ ನಕಶ್ಕಾ ಅಂತ ಹೇಳ್ಬಿಟ್ಟು ಉರಿದುರಿದು ಬೀಳ್ತಾರೆ. ಅವರ ಆಕ್ರೋಶದ ಕಟ್ಟೆ ಉಡು ಒಡೆದು ಹೋಗಿರುತ್ತೆ. ನನ್ನ ಅಜ್ಜಯ್ಯನ ಸುದ್ದಿಗೆ ಬರಬೇಡ, ಅಜ್ಜಯ್ಯನ ಶಕ್ತಿ ಏನು ಅನ್ನೋದು ನಿನಗೇನು ಗೊತ್ತು, ಅವರ ಶಕ್ತಿ ನನಗೆ ಮಾತ್ರ ಗೊತ್ತು. ಯತಕ್ಕೆ ಯಡಿಯೂರಪ್ಪ ಅವರನ್ನು ಜೈಲಿಗೆ ಕಳಿಸಿದೆ. ನೀವು ಧರ್ಮಸ್ಥಳಕ್ಕೆ ಹೋಗಿ ಆಣೆ ಮಾಡಿದ ನಂತರ ಏನಾಯಿತು ಅನ್ನೋದ್ರ ಬಗ್ಗೆ ನೀವೇ ಚರ್ಚೆ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಹಳೆಯ ವಿಚಾರವನ್ನ ಮತ್ತೆ ಕೆದಕಿ ಇಲ್ಲಿ ಕುಮಾರಸ್ವಾಮಿಗೆ ಸವಾಲನ್ನು ಹಾಕ್ತಾರೆ. ಅಷ್ಟು ಮಾತ್ರವಲ್ಲ, ಮದ್ದೂರಿನಲ್ಲಿ ನಡೆದಂತಹ ಜನಾಂದೋಲನ ಸಮಾವೇಶದಲ್ಲಿ ಮಾತನಾಡಿದಂತಹ ಡಿ ಕೆ ಶಿವಕುಮಾರ್, ಶಿವಕುಮಾರ್ ಅಪ್ಪ ಅಮ್ಮನಿಗೆ ಹುಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಂಥ ಇದೇ ಕುಮಾರಸ್ವಾಮಿ ನಂತರ ಸಾತನೂರಿಗೆ ಬಂದು ಕ್ಷಮೆಯನ್ನ ಕೇಳಿದ್ದ. ಅಂದೇ ಯಾರಿಗೂ ಹೆದರದ ದೊಡ್ಡ ಆಲಹಳ್ಳಿ ಕೆಂಪೇಗೌಡರ ಮಗನಾದಂಥ ನಾನು ಇಂದು ಹೆದರ್ತೇನ? ನಿಮ್ಮ ಪಾದಯಾತ್ರೆಗಳಿಗೆಲ್ಲ ಹೆದರುವ ಮಗ ನಾನಲ್ಲ ಅಂತ ಹೇಳ್ಬಿಟ್ಟು ತಿರುಗೇಟನ್ನ ಕೊಡ್ತಾರೆ. ಅಷ್ಟು ಮಾತ್ರವಲ್ಲ ಕುಮಾರಸ್ವಾಮಿ, ನಾವು ನೀವು ಪೆನ್ಡ್ರೈವ್ ವಿಚಾರಕ್ಕೆ ಬಂದಿದ್ದೇವೆ. ನೀನುಂಟು, ನಿಮ್ಮ ಅಣ್ಣ ಉಂಟು, ತಮ್ಮಂದಿರು ಉಂಟು, ನಿನ್ನ ಕುಟುಂಬದವರುಂಟು. ಪೆನ್ಡ್ರೈವ್ ಹಿಂದೆ ಮಹಾನಾಯಕ ಉಪಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳ್ಬಿಟ್ಟು ಅವತ್ತು ಹೇಳಿದೆಯಲ್ಲ, ಈ ಮಾತಿಗೆ ಬದ್ಧನಾಗಿ ಇರಬೇಕಾಗಿತ್ತು. ನೀವು ನನ್ನ ಬಗ್ಗೆ ಮಾತನಾಡಿಲ್ಲ ಅಂತ ಹೇಳಿದ್ರೆ ನಿನಗೆ ನಿದ್ರೆ ಬರೋದಿಲ್ವಾ? ಇದು ಇವತ್ತಿನದಲ್ಲ, ಸಾವಿರದ ಒಂಬೈನೂರ ಎಂಬತ್ತೈದರಿಂದ ನಿಮ್ಮ ಕುಟುಂಬ ಹಾಗೂ ನನ್ನ ನಡುವೆ ತಿಕ್ಕಾಟ ನಡೀತಾನೆ ಇದೆ ಅನ್ನೋದನ್ನ ಹಳೆ ವಿಚಾರವನ್ನು ಕೂಡ ಕೆದಕ್ತಾರೆ. ಈಗ ಪಾದಯಾತ್ರೆಯಲ್ಲಿ ಎರಡು ಹೆಜ್ಜೆ ಹಾಕಿ ಹೇಳಿಕೆ ನೀಡಿ ಯಾಕೆ ಓಡಿ ಹೋಗ್ತಾ ಇದ್ದೀಯಾ? ಅವನು ಯಾರೋ ಪ್ರೀತಮ್ ಗೌಡ ನನ್ನ ಕುಟುಂಬದ ಮಾನ ಮರ್ಯಾದೆ ತೆಗೆದಿದ್ದಾನೆ ಅಂತ ಹೇಳಿದೆ. ಆದರೆ ಇದಕ್ಕೂ ಮೊದಲು ರೇವಣ್ಣನದ್ದೇ ಬೇರೆ ಕುಟುಂಬ, ನನ್ನದ್ದೇ ಬೇರೆ ಕುಟುಂಬ ಅಂತೇಳಿ ಹೇಳಿದೆ ಅಲ್ವಾ? ನಾವು ಭಾಗವಾಗಿದ್ದೇ ಅಂತಲೂ ಕೂಡ ಹೇಳಿದೆ ಅಲ್ವಾ? ಈಗ ಎಲ್ಲಿಂದ ಬಂತು ಕುಟುಂಬ? ನಾವು ನಿನ್ನ ಕುಟುಂಬದ ವಿಚಾರಕ್ಕೆ ಕೈ ಹಾಕೋದಿಲ್ಲ. ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ನೀಡಬೇಡ ಅಂತ ಹೇಳ್ಬಿಟ್ಟು ಬಿಜೆಪಿಯ ದೇವರಾಜಗೌಡನಿಂದ ಪತ್ರ ಬರೆಸಿದವನು ನೀನೇ ಅಲ್ವಾ ಅಂತಲೂ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ ಇದೇ ಡಿ ಕೆ ಶಿವಕುಮಾರ್. ಇನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದಂತಹ ನಿಮ್ಮ ವಿರುದ್ಧವೇ ಕುಮಾರಸ್ವಾಮಿ ಹೀಗೆ ಮಾತನಾಡ್ತಿದ್ದಾರಲ್ಲ, ಸರಿಯೇ ಅಂತ ಹೇಳ್ಬಿಟ್ಟು ಯಾರೋ ಪ್ರಶ್ನಿಸಿದ್ರು. ಅದಕ್ಕೆ ನಾನು ಹೇಳಿದೆ, ಸ್ವಂತ ಅಣ್ಣ ತಮ್ಮಂದಿರನ್ನೇ ಸಹಿಸೋದಿಲ್ಲ, ಇನ್ನು ನನ್ನ ಹಾಗೂ ಚೆಲುವರಾಯಸ್ವಾಮಿಯವರನ್ನ ಸಹಿಸ್ತಾನೆಯೇ? ಮಂಡ್ಯ ಸಂಸದನಾದ ಕಾರಣಕ್ಕೆ ಇಷ್ಟೆಲ್ಲ ಹೇಳ್ತಾ ಇದ್ದೇನೆ. ನಾನು ಅವನ ಮಗನನ್ನು ಗೆಲ್ಲಿಸೋದು ನಾನು ಅವನ ಮಗನನ್ನ ಗೆಲ್ಲಿಸಲು ನೋಡಿದೆ, ಆದರೆ ಜನ ಸೋಲಿಸಿದರು. ಮಂಡ್ಯ ಮತ್ತು ಹಾಸನಕ್ಕೆ ದೊಡ್ಡ ಕೈಗಾರಿಕೆಗಳನ್ನು ತಂದು ತಲಾ ಹತ್ತು ಸಾವಿರ ಜನರಿಗೆ ಉದ್ಯೋಗ ನೀಡ್ತೇನೆ ಅಂತ ಹೇಳ್ಬಿಟ್ಟು ಹೇಳಿದ್ದೀರಿ. ನೀವು ಈ ಕೆಲಸ ಮಾಡಿದರೆ ನನ್ನ ಹಾಗೂ ಚಲುವರಾಯಸ್ವಾಮಿಯವರ ಸಂಪೂರ್ಣ ಬೆಂಬಲ ನಿಮಗಿರ್ತದೆ ಅಂತೇಳಿ ಏಕವಚನದಲ್ಲೇ ಕುಮಾರಸ್ವಾಮಿಗೆ ವಾಗ್ದಾಳಿಯನ್ನು ನಡೆಸಿದ್ರು. ಆದರೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥ ವಿಚಾರ ಅದಲ್ಲ, ಈ ಅಜ್ಜಯ್ಯನ ಶಾಪದ ವಿಚಾರ. ಹೌದು, ಅಜ್ಜಯ್ಯನ ಶಾಪ ಶುರುವಾಗಿದೆ ನಿಮಗೆ ಅಂತ ಹೇಳ್ಬಿಟ್ಟು ಕುಮಾರಸ್ವಾಮಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ವಾಗ್ದಾಳಿಯನ್ನು ಮಾಡಿದ್ರೆ, ಇದರ ಜೊತೆಗೆ ಬನ್ನಿ ಪ್ರಮಾಣ ಮಾಡಿ ಅಂತೇಳಿ ಹೇಳಿದ್ದಾರೆ. ಇದು ಈಗ ಮತ್ತೆ ಆಣ ಪ್ರಮಾಣದ ಪಾಲಿಟಿಕ್ಸ್ನತ್ತ ತಿರುಗುವಂಥ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಕೊಟ್ಟ ಮಾತಿನಂತೆ ಕುಮಾರಸ್ವಾಮಿ ನಡೆದುಕೊಂಡ್ರೆ ಅದು ಸ್ವಲ್ಪ ವಿರಳನೆ. ಕುಮಾರಸ್ವಾಮಿ ಆಡುವ ಮಾತಿಗೂ ನಡೆದುಕೊಳ್ಳುವಂಥ ರೀತಿಗೂ ಸಾಕಷ್ಟು ವ್ಯತ್ಯಾಸಗಳಿದ್ದಾವೆ. ಹಾಗಂದ ಮಾತ್ರಕ್ಕೆ ಎಲ್ಲ ರಾಜಕಾರಣಿಗಳು ಹಾಗೆ ಇದ್ದಾರೆ ಅಂತೇಳಿ ಕೇಳಿದ್ರೆ ಇಲ್ಲ, ಬಹುತೇಕರು ಅದೇ ರೀತಿ ಇದ್ದಾರೆ. ಈಗ ಇಲ್ಲಿ ಅಜ್ಜಯ್ಯನ ಮುಂದೆ ಪ್ರಮಾಣವನ್ನು ಮಾಡಿದರೆ ಯಾರಿಗೆ ಸಂಕಷ್ಟ, ಏನು ಸಂಕಷ್ಟ ಎದುರಾಗಬಹುದು, ಇದು ಪ್ರಮುಖವಾಗ್ತದೆ. ಆದರೆ ಅಜ್ಜಯ್ಯನ ಮುಂದೆ ಪ್ರಮಾಣ ಮಾಡ್ತಾರ ಕುಮಾರಸ್ವಾಮಿ ಅನ್ನೋದೇ ಈಗ ಮೂಲ ಪ್ರಶ್ನೆ ಒಂದು. ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಅಜ್ಜಯ್ಯನನ್ನ ತುಂಬಾ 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 ನಂಬುವಂತಹ ಡಿ ಕೆ ಶಿವಕುಮಾರ್ ಅವರು ಈ ಸ್ಥಿತಿಗೆ ಬರೋದಕ್ಕೆ ಅಜ್ಜಯ್ಯನವರ ಕೃಪಾ ಕಟಾಕ್ಷವೇ ಕಾರಣ ಮತ್ತು ಅದರಲ್ಲಿ ಏನು ಅನುಮಾನನೂ ಕೂಡ ಇಲ್ಲ. ಹೀಗಿರುವಾಗ ಇದೇ ಅಜ್ಜಯ್ಯನ ಕ್ಷೇತ್ರದಲ್ಲಿ ಆಣೆ ಪ್ರಮಾಣ ಮಾಡೋಣ ಅಂತೇಳಿ ಹೇಳಿರೋದು ಹಂಡ್ರೆಡ್ ಪರ್ಸೆಂಟ್ ಕುಮಾರಸ್ವಾಮಿಯ ಅಂಚಿನ ಅಳಿವಿನ ಮಾತುಗಳ ಇದು ಅನ್ನುವಂಥದ್ದು ಈಗ ಇರುವಂಥ ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಹಿಂದೆ ಧರ್ಮಸ್ಥಳದಲ್ಲೂ ಕೂಡ ಇದೇ ರೀತಿ ಆಣೆ ಪ್ರಮಾಣದ ಮಾತುಗಳನ್ನು ಆಡಿದಂಥ ಸಂದರ್ಭದಲ್ಲಿ ಏನೆಲ್ಲ ಆಯಿತು, ಯಾರಿಗೆಲ್ಲ ಹೊಡೆತಗಳು ಸಿಕ್ಕಿತು, ಇದೇ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ನಡುವೆ ಆದಂತಹ ವಾಕ್ಸಮರ ಇದು. ಆ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ಬಹುಶಃ ನಾವ್ಯಾರು ಕೂಡ ಮರೆತಿಲ್ಲ. ಹೀಗಿರುವಾಗ ಮತ್ತೊಂದು ದುರಂತ ನಡೆದ್ರೆ ಇನ್ನಷ್ಟು ವಿನಾಶಗಳು, ವಿಘ್ನಗಳು ನಡೆಯೋದ್ರಲ್ಲಿ ಅನುಮಾನನೇ ಇಲ್ಲ. ಅದ್ರ ಜೊತೆಗೆ ಮಂಜುನಾಥನ ಎದುರುಗಡೆ, ಧರ್ಮಸ್ಥಳದ ಶ್ರೀ ಮಂಜುನಾಥನ ಎದುರುಗಡೆ ಈ ಹಿಂದೆ ಆಣೆ ಪ್ರಮಾಣದ ಮಾತುಗಳನ್ನು ಆಡಿದಾಗ ಏನಾಗಿತ್ತು, ಹೇಗೆಲ್ಲ ಹೊಡೆತ ಬಿದ್ದಿತ್ತು ಅನ್ನೋದನ್ನು ಬಹುಶಃ ಇವರು ಮರ್ತಂತಿದೆ. ಈಗ ಅಜ್ಜಯ್ಯನ ಹೆಸರಿನಲ್ಲಿ ಮತ್ತೆ ಆಣೆ ಪ್ರಮಾಣದ ಮಾತುಗಳನ್ನು ಹೇಳಿರೋದು ಇದು ಅಪಾಯದ ಮುನ್ಸೂಚನೆ ಎನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಿದ್ದಾರೆ. ರಾಜಕೀಯ ಅಧಪತನದ ಅಂತಿಮ ಹಂತವಕ್ಕೂ ಅಂತಲೂ ಕೂಡ ಅಂದಾಜಿಸ್ತಿದ್ದಾರೆ. ಬಟ್ ಏನಾಗುತ್ತೆ ಮುಂದೆ, ಇದು ಎಲ್ಲಿಗೆ ಹೋಗಿ ತಲುಪ್ತದೆ, ಇದು ಎಲ್ಲಿಗೆ ಅಂತೂ ನಿಲ್ಲಲ್ಲ, ಎಲ್ಲಿಗೆ ಹೋಗಿ ತಲುಪುತ್ತೆ ಕಾದ್ ನೋಡಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಆಣೆ ಪ್ರಮಾಣದ ಮಾತುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.